ಅವ್ರ ಮನೆ ಉದ್ಧಾರ ಆದರು ಯಾರನ್ನ ಮುಟ್ಟಿದ್ರು ಅವರು ಮೈ ಉದ್ಧಾರ ಆಯ್ತು ಯಾರನ್ನ ಮನಸ್ಸಿನಲ್ಲಿ ಜ್ಞಾನಿಸಿದ್ರು ಅವರೆಲ್ಲ ಕಲ್ಯಾಣಕ್ಕೆ ಬಂದ್ರು ಪಂಚ ಪರುಷ ಯಾರ ಮನೆಯಲ್ಲಿ ಹೋಗಿ ಪಾದ ಇಟ್ಟ ಅದೇ ಅವಿಮುಕ್ತ ಕ್ಷೇತ್ರ ಆಯಿತು ಅಂತವರು ಬಸವಣ್ಣವರು ಅಂತಹ ಬಸವಣ್ಣನ ಅಮುಕ್ಲಾಗ ಚರಿತ್ರದ ಮೂಲ ಉದ್ದೇಶದಲ್ಲಿ ಬಂದಂತಹ ಅನುಭವ ಮಂಟಪವನ್ನೇ ಪ್ರಶ್ನಿಸುವ ಅನುಭವ ಮಂಟಪವನ್ನು ಟೀಕಿಸುವಂತಹ ಜನರಿಗೆ ಈ ವಿಷಯದ ಪ್ರವಚನ ಬಹಳ ಬೇಕಾದಂಥದ್ದು ಶರಣರು ಕಂಡ ಬಸವಣ್ಣ ವಚನ ಶಾಸ್ತ್ರ ಸಾಹಿತ್ಯವನ್ನೇ ಓದಿ ಬಸವಣ್ಣನವರ ವಚನಕ್ಕೆ ತಕ್ಕಂಥ ವಚನ ಸಂಜೀವಿನಿ ಮೊದಲಾಗಿ ಇಷ್ಟು ಪುಸ್ತಕಗಳನ್ನು ಬರೆದರೂ ಕೂಡ ವಚನವನ್ನು ಮತ್ತೊಮ್ಮೆ ಓದಬೇಕಾದರೂ ಕೂಡ ಅಷ್ಟೇ ಭಯಭಕ್ತಿಯಿಂದ ಓದುವಂತಹ ಪರಮ ಪೂಜ್ಯರಲ್ಲಿ ಎಲ್ಲೋ ಒಂದು ನಾಲ್ಕು ವಚನಗಳನ್ನು ಓದಿ ಅದನ್ನೇ ಪ್ರಚಾರಕ್ಕೆ ತಂದು ಹೇಳುವಾಗ ವಚನಗಳನ್ನು ತಪ್ಪು ಹೇಳುವಂತಹ ವ್ಯಕ್ತಿಗಳ ಹೆಂಡವ ಮಾರುವ ದಂಡೆಯ ಓಣೆಯಲ್ಲೊಂದು ಕಪ್ಪಿಗೆ ಹೆಂಡ ಸಿಡಿದಡೆ ಊರ ಬೀದಿಯ ಹಾದು ಹೋಗುವ ಆನೆಗೆ ಗೆಗರಿತ್ತು ಅಂತ ಹೇಳ್ತಾರ ಒಂದು ಊರಾಗ ಸರಾಯಿ ಮಾರ್ತಿದಂತವ ಹೆಂಡ ಮಾರ್ತಿದ್ದ ಆ ಹೆಂಡದ ಗಡಿಗೆಗೆ ಒಂದಿಷ್ಟು ಸರಾಯಿ ಅಳದು ಕುಡುವಾಗ ಒಂದಿಷ್ಟು ಹತ್ತಿತ್ತಂತದ್ದು ಏನು ಯಾವುದು ಹೆಂಡ ಬಾಟ್ಲಿ ಬಾಟ್ಲಿ ಗಂಟೆ ಕುಡ್ದವ್ರು ಗಂಟ್ಲೆ ಕುಡಿದವರು ವಾಟಿ ವಾಟಿ ಗಂಟಲೆ ಕುಡಿದವರೆಲ್ಲ ಗಪ್ಪ ರೋಡ್ ನಕೊಂಡಿದ್ರಂತವ್ರು ಯಾರಿಗೂ ಮಾತಾಡಕ್ಕೆ ಬರಲಿಲ್ಲ ಆದ್ರೆ ಒಂದು ಒಂದ್ ಕಪ್ ಜಿಗದ್ ಹೊಂಟಿತ್ತಂತ ಜಿಗದ್ ಹೋಗುವಾಗ ಆ ಹಂಡೆ ಹತ್ತಿದ ಒಂದಿಪ ಹೆಂಡ ಸಿಡಿದ ಕಪ್ಪಿ ಬಾಯಿ ಬಿತ್ತಂತದ್ದು ಯಾವ್ದ್ರ ಬಾಯಾಗ ಕಪ್ಪೆ ಬಾಯಿ ಎಷ್ಟು ಬಿದ್ದಿತ್ತು ಒಂದು ಹನಿ ಆ ಕಪ್ಪಿ ಕುಡಿದು ಕುಡ್ಲಾ ಕುಡಿತ್ರಿ ಮತ್ ಅದಕ್ಕೇನು ಅಂತಾರೆ ಬ್ಯಾರ ಅನಿಸ್ತದ ಹೋಗಿ ಬಂದಂಗ ಕೈಲಾಸಕ್ಕೆ ನಿಂತದ ಊನಿಯಾಗಲ್ಲಿ ಉನ್ಯಾಗ ಬರೋ ಆನೆ ಬರಾಕತ್ತೈತಂತ ಆನೆಗೆ ಏ ಆನೆ ಆ ಮಗನ ಇಲ್ಲಾಕ ಬಂದಿ ಕೇಳ್ತಂತ ಯಾವ್ದೋ ಕುಡ್ದ ಕೆಟ್ಟ ಕೆಟ್ಟ್ರಿ ಯಾರಂಗ್ ಆನೆ ಸುಮ್ಮನೆ ಜಗಳ ತೆಗಿತೈತಿ ನೋಡ್ರಿ ಆನೆ ಗೊತ್ತಿಲ್ಲ ನನ್ ಕಪ್ಪಿ ಕೂಡ ಜಗಳ ತೆಗಿತಾನ ಅಂತಾರ ಗುತು ಆನೆ ನನಗೆ ಅಂಜೆ ಹೋತ್ ನೋಡಂತಕ್ಕ ಕಪ್ಪಿ ವಚನಶಾಸ್ತ್ರ ಎನ್ನುವಂತಹ ಅಮೂಲಾಗ್ರದ ಚರಿತ್ರದ ಅಮೃತವನ್ನು ಕುಡಿದಂತಹ ಎಲ್ಲರೂ ಸುಮ್ಮನೆ ಕೂತಿದ್ದಾರೆ ಎಲ್ಲೋ ಒಂದು ಹನಿ ವಚನ ಒಂದಿಷ್ಟು ಓದಿ ಶರಣಸ್ಥಳ ಭಕ್ತ ಸ್ಥಳ ಮಾಹೇಶ್ವರ ಸ್ಥಳ ಅನ್ನುವಂತಹ ನೂರೆಂಟು ಸ್ಥಳದ ವಚನಗಳನ್ನು ಅಧಿಕೃತವಾಗಿ ಓದೋದನ್ನು ಬಿಟ್ಟು ಎಲ್ಲೋ ಒಂದಿಷ್ಟು ವಚನಗಳನ್ನು ನಡು ನಡುವ ಓದಿ ಓದಿ ಅದನ್ನಾದ ಆಧಾರದ ಮೇಲೆ ಬಸವಣ್ಣನವರು ಅಳೆಯುವಂತಹ ಕಪ್ಪುಗಳು ಕೂಡ ಇವತ್ತು ಪ್ರೆಸ್ ಮೀಟಾಗಿ ಮಾತಾಡಕತ್ತವು ಅನುಭವ ಮಂಟಪ ಇಲ್ಲ ಬಸವನವ್ ಇಲ್ಲ ಯಾವ್ದ ಒಂದು ಹನಿ ಕುಡ್ದವ್ ಇವು ಒಂದ್ ಹನಿ ಕುಡ್ದದಕ್ಕೆ ಏನಕತ್ತ ಬಸವಣ್ಣ ಅನ್ನುವಂಥ ಆನೆಗೆ ಧರ್ಮ ಅನ್ನುವಂಥ ಸಮಾಜಕ್ಕೆ ಏನಕತ್ತ ಸುಮನವ್ರ ಏನಾರ ಅಂತಿರಿ